ಏನಂತ ಅಲ್ಲ, ನಿನ್ನೆ ಅದು ಬಸವಣ್ಣನ ತುಳಿದ್ಬಿಟ್ಟೆ ನೀನು.
ಯೋ ಯೋ ತುಳಿದ್ನಪ್ಪ ಯಪ್ಪ, ಅದು ಕಾಲು ಜಿಬಿ ಜಿಬಿ ಕಾಲು ಹತ್ತಿ ಕೆರ್ಸಕತ್ತಿತ್ತಂತ ನಾನು.
ನಾನು ಯವ್ವ ಬಸವಣ್ಣಂದು ಏನು ಇವತ್ತು ದಂಡಗುಣ ಬಸವಣ್ಣನ ಜಗಪ್ಪ, ದಂಡಗುಣ ಬಸವಣ್ಣನ ಜಾತ್ರೆ ಐತಿ ಅಂತಂದ್ರ ಬಸವಣ್ಣನ ತುಳಿದಿ ಅದಕ್ಕೆ ನಾನು ತಿಳಿತಿರೋದೈತೆ ಅದು.
ಅಯ್ಯ, ನಾ ನೋಡಿಲ್ಲ ಅನ್ನೋದು. ಏ, ನಾ ಬೇಕ ತುಳ್ದಿಲ್ಲಪ್ಪ, ಕಾಲಿ ಹತ್ತಿ ಬಂದೈತಿ.
ಅಯ್ಯಪ್ಪೋ, ನೀ ನೋಡ್ಗ ದೇವ್ರಿಗೆ ಮನೆ ದೇವ್ರು ಇವತ್ತು ಐತಿ ಅಂತಂದ್ರ ತುಳಿದಿರ್ತೈತೆ.
ಏ, ಮನೆ ದೇವ್ರತ್ತೆ ಒಪ್ಪತ್ತದಿ ಮತ್ತು ಕರಿಗಡು ಕರಿಗಡು ಮಾಡಿ ಅವ ಪೂಜೆ ಮಾಡಿ ಎಲ್ಲ ಮಾಡಿವಲ್ಲ ಯಪ್ಪ.
ಒಪ್ಪತ್ತೈತಿ ಕಾಲ ತುಳಿದು ಬಿಟ್ರೆ ಹೆಂಗೆ ಬೇ ದೇವ್ರು? ಯವ್ವ ದೇವ್ರು ನೋಡ್ದಿರ್ತಾನ ನಿನ್ನ.
ಯಪ್ಪ, ನೋಡ್ಲಿ ಬಿಡು, ನಾ ಏನರ ಅನ್ಯಾಯ ಮಾಡಿದ್ರೆ ನೋಡ್ಲಿಪ್ಪ ಯಪ್ಪ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel. ಹೆಂಗದ್ದೀರಿ ಎಲ್ಲಾರು? ನೀವೆಲ್ಲಾರು ಆರಾಮದಿರ ಅನ್ಕೊಂಡು ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರ ರಕ್ಷಾ ಬಂಧನ ಸಲುವಾಗಿ ನಮ್ಮ ಇಬ್ರು ಅಂಟಿಗಳು ನಮ್ಮ ಸಾಹೇಬ್ರಿಗೆ ರಾಖಿ ಕಳ್ಸಿದಾರ. ಸೊ ಅದನ್ನ ನಾವ್ ಇಲ್ಲಿ ಬಾಜು ಮನಿ ಒಬ್ರ ಅಕ್ಕಾರ್ನ ಕರೆಸಿ ರಾಖಿ ಕಟ್ಸಿನಿ ಅವರಿಗೆ. ಅದನ್ನ ಇವತ್ತ ಲಾಗ್ ಮಾಡತ್ತೀವಿ ನೋಡ್ರಿ. ಮತ್ತ ಎಲ್ಲಾ ನನ್ನ ಸಹೋದರ ಸಹೋದರಿಯರಿಗೂ ರಕ್ಷಾ ಬಂಧನದ ಹಾರ್ದಿಕ ಶುಭಾಶಯಗಳು. ಬರ್ರಿ, ನೀವಿನ್ನ ನಾವ್ ಯಾವ ರೀತಿ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡತ್ತೀವಿ ಅಂತ ಹೇಳಿ ಕೇಸಿ ತೋರ್ಸೋನು. ಹಂಗ ನೀವು ಯಾರ್ಯಾರು ಸೆಲೆಬ್ರೇಟ್ ಮಾಡಿದ್ರಿ, ಆಲ್ಮೋಸ್ಟ್ ಎಲ್ಲಾರು ಮಾಡಿರ್ತೀರಿ, ನೀವು ಎಲ್ಲಾರು ಯಾರ್ಯಾರು ಸೆಲೆಬ್ರೇಟ್ ಮಾಡಿದಿರ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ Subscribe ಮಾಡಿಲ್ಲ, Subscribe ಮಾಡ್ಕೊರಿ. ಬರ್ರಿ, ಇನ್ನು ಹೋಗೋಣ.
ನಮ್ಮಿಬ್ಬರು ಅಕ್ಕಗಳ ನಮಗೋಸ್ಕರ ಅಂದ್ರೆ ನನಗೋಸ್ಕರ ರಾಖಿ ಕಳ್ಸಿದಾರೆ ನೋಡ್ರಿ. ಹರಿಯಾತಿನ ಒಂದೊಂದಾಗಿ ಯಾವ ರೀತಿ ಐತಿ ಏನಂತೇಳಿ. ಫಸ್ಟ್ ನಮ್ಮ ಅಕ್ಕಾರ ಏನು ಕಳ್ಸಿದಾರ, ಸಣ್ಣ ಅಕ್ಕಾರ ಏನು ಕಳ್ಸಿದಾರ ಅಂತ ನೋಡೋನು. ರಾಖಿ ಕಳ್ಸ್ಯಾಳ, ಎರಡು ಚಾಕ್ಲೇಟ್ ಕೊಟ್ಟಾಳ. ರಾಖಿ ಚಂದ ಐತಿ ನೋಡ್ರಿ, ಮಸ್ತ್ ಐತಿ. ಏನೋ ಲೆಟ್ರ್ ಒಂದು ಬರ್ದಾಳಗಪ್ಪ, ನೋಡೋಣ್ರಿ ಏನಂತೇಳಿ. ಲೆಟ್ರ ವಾ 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 ಮಸ್ತ್ ಐತಿ ಇದು. ಏನೋ ಬರ್ದಾಳ, ತೋರಿಸ್ತೀನಿ ನೋಡ್ರಿ ನಿಮ್ಗೆ ಯಾವ ರೀತಿ ಐತಿ ಅಂತೇಳಿ. ಈಗ ನೋಡ್ರಿ ಈಗ ಹ್ಞೂ ಮಸ್ತ್ ಐತಿ. ಇನ್ನೊಬ್ರು ನಮಗೆ ದೊಡ್ಡ ಅಕ್ಕಾರ ಯಾವ ರೀತಿ ಕಳ್ಸ್ಯಾರ ಅಂತ ನೋಡೋಣ. ಆಮೇಲೆ ನಿಮಗೆ ಓದಿ ಹೇಳ್ತೀನಂತ ಏನು ಕಳ್ಸ್ಯಾರ ಅದ್ರಾಗ ಅಂತೇಳಿ. ನೋಡೋಣ ಎಲ್ರಿ ಇದ್ರಾಗ ಏನೈತೆ ಅಂತೇಳಿ. ನಮ್ಮ ಮಮ್ಮಿಯವ್ರು ಕೂತಲ್ದಿಂದ ನೋಡಕತ್ತಾರ. ಇವ್ರ ಬಾಜುಕ ನಮ್ಮ ಮನೆ ಬಾಜುಕಿನ ಸಿಸ್ಟರ್ ಇವ್ರ, ಅವ್ರು ಕೂಡ ಬಂದಿದ್ದಾರೆ. ಅಂದ್ರೆ ನಮ್ಮಲ್ಲಿ ಬಾಜುಕ ಯಾರು ಸಿಸ್ಟರ್ ಇಲ್ಲ, ಅದಕ್ಕೆ ಇಲ್ಲಿ ನೋಡ್ರಿ ಈ ರೀತಿ ಐತಿ ರಾಖಿ ಇದೆ. ವಾ ಮಸ್ತ್ ಐತಿ, ಮಸ್ತ್ ಕಳ್ಸಿದಾರೆ ನೋಡ್ರಿ, ಭಾರಿ ಮಸ್ತ್ ಕಳ್ಸ್ಯಾರ ನೋಡಿ. ಶರಣ ಹೆಂಗೈತೆ ನೋಡು, ಭಾರಿ ಐತಲ್ಲ.
ಮಸ್ತ್ ಅದ ನೋಡ್ರಿ, ಎರಡು ಸೂಪರ್ ಆಗ್ಯದ ರಾಖಿ, ಎಷ್ಟು ಚಂದ.
ಎರಡು ಸೂಪರ್. ಎರಡು ಚಾಕ್ಲೇಟ್ ಕೊಟ್ಟರು. ಹಾಂ ಟನ್ ಚಾಕ್ಲೇಟ್ ನೋಡಿ ಹಂಗದಾವ.
ಹ್ಮ್ <laughs>
ಯಾವ ಚಾಕ್ಲೇಟ್ ಇವು?
ಅವು ಸ್ಟ್ರಾಬೆರಿ.
ಸ್ಟ್ರಾಬೆರಿನಾ?
ಹ್ಮ್
ಎರಡು ಬಾಕ್ಸ್ ಅಂತೂ ಕರೆಕ್ಟ್ ಟೈಮ್ ಕಳಿಸ್ತಾರೆ ನನಗೆ ಚಾಕ್ಲೇಟ.
ಈ ಸರಿ ಎಲ್ಲಿ ಒಂದ್ ವಾರ ಜಲ್ದಿನ ಬಂದ ರೀಚ್ ಆಗ್ಯಾರ.
ಚಾಕ್ಲೇಟ್ ನೋಡು ಪಾಪ ಅವ್ರಿಗೆ ಏನು ಮಾಡ್ಬೇಕಂತ ವಿಚಾರ ಮಾಡತ್ತಾರನೋ ಅವ್ರ ಇವ್ರಿಗೆ.
ಹ್ಮ್ ಅವ್ರಿಗೆ ಗೊತ್ತಿಲ್ಲ, ಅದನ್ನ ಅಚ್ಚರಿಂದ ನೋಡತ್ತಾರ ಅವ್ರ.
ಹ್ಞೂ
ಇದ್ ನೋಡ್ರ, ಅವ್ರಿಗೆ ಆರತಿ ಮಾಡೋದು ಏನೂ ಗೊತ್ತಿಲ್ಲ ಪಾಪ, ಕೇಳಿ ಕೇಳಿ ಮಾಡತ್ತಾರ ಒಂದೊಂದು ಒಂದೊಂದು.
ಹ್ಞೂ ಗೊತ್ತು, ನಾನೇ ಹೇಳೀನಿ ಅದೇ ಅವ್ರಿಗೆ ಕೊರ್ರಿರಿ ನಾಮ ಅಂತೇಳಿ. ನೋಡಿ ನಮ್ಮ ಅವನು ಹೇಳತ್ತಾಳ ಅಲ್ಲಿ.
ಅವ್ರ ಸುಮ್ಮ ಒಂದ್ ಚುಕ್ಕಿ ಇಟ್ಟಾರ ಅಷ್ಟ.
ಅವ್ರು ಮೊದಲೇ ಹೇಳಕತ್ತಾರ, ನಮ್ಗೆ ಅಮ್ಮ ಗೊತ್ತಿಲ್ರಿ, ನಿಮಗೆ ಏನು ಗೊತ್ತೈತಿ ಅದು ನಮ್ಗೆ ಏನು ಮಾಡ್ಬೇಕಂತ ನನಗೆ ಹೇಳ್ರಿ, ನಾ ಆ ರೀತಿ ಹ್ಞೂ ಹೇಳಿ ಮಾಡಿಸಿ, ಎಲ್ಲ ನೀವು ಹೇಳ್ರಿ ನಾ ಆ ರೀತಿ ಮಾಡ್ತೇನೆ ಅಂತೇಳಿ ಅನ್ನತ್ತಾರ ಅವ್ರು.
ಹೇಳಿ ಮಾಡಿಸ್ಕೋರಿ. ಹ್ಮ್ ನಾ ಮಾಡ್ ಹ್ಮ್
ನೋಡ ನೆವುದೇ ಹಿಡಿಯವ, ನೆವುದೇ ಹಿಡಿಯೇನಿ ಅದಕ್ಕೆ.
ಐಸತ್ತಾರನ.
ನಮ್ಮ ಅಕ್ಕರ ನನಗೆ ರಾಖಿ ಕಳಿಸಿದಾರ ಇಬ್ಬರು. ಲೆಟ್ರ್ ಇಲ್ದವ ಮೊದಲು ನಿಮ್ಗೆ ತೋರಿಸಿದ್ದೀನಿ. ಅದ್ರಾಗ ವಾಯ್ಸ್ ಮಾತಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೆ ಸಪ್ರೇಟ್ ವಾಯ್ಸ್ ಕೊಟ್ಟಿದ್ದೀವಿ. ಇಬ್ಬರು ನಮ್ಮ ಅಕ್ಕರ್ ಕಳ್ಸಿದಾರ. ಇದನ್ನು ನಮ್ಮ ಸಣ್ಣ ಅಕ್ಕರ್ ಕಳ್ಸಿದಾರ, ಇದನ್ನು ನಮ್ಮ ದೊಡ್ಡ ಅಕ್ಕರ್ ಕಳ್ಸಿದಾರ. ರಾಖಿಗಿಂತ ಎರಡು ದಿನ ಮೂರು ದಿನ ಮುಂಚಿತವಾಗಿನ ಬಂದು ಮುಟ್ಟಿದವು ಎಲ್ಲರೂ. ಫಸ್ಟ್ ನಮ್ಮ ಇಬ್ಬರು ಅಕ್ಕರಿಗೆ thanks ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ನಮ್ಮ ಸಣ್ಣ ಅಕ್ಕ ಸ್ವಲ್ಪ ಏನೋ ಎಜುಕೇಟೆಡ್ ಅವ್ರ ಎಜುಕೇಟೆಡ್ ಅದಾರ.
ಡಿಫ್ರೆಂಟ್.
ಅವರ ಸ್ವಲ್ಪ ಡಿಪ್ಲೊಮಾ ಸಾಲಿ ಮುಗ್ದೈತೆ ಅವ್ರದ್ದು. ಅದಕ್ಕೆ ಅವರ ಅದ್ರ ತಕ್ಕನ ಚಂದಾಗೆ ಬರ್ದು ಕಳ್ಸ್ಯಾರ. ಏನೈತೆ ಅಂತೇಳಿ ಎಲ್ಲ ನಿಮ್ಗೆ ಓದಿ ಹೇಳ್ತೇನೆ ನೋಡ್ರಿ. ನಮ್ಮ ಅಕ್ಕರಿಗೆ ನಮ್ಮ ಅಕ್ಕ ಏನು ಕಳ್ಸಿದಾರ ಅಂತೇಳಿ. ಫಸ್ಟ್ ಕಳ್ಸಿದಾರ Raksha Bandhan, happy Raksha Bandhan, P P and S ಅಂತ ಕೊಟ್ಟಿದ್ದಾರೆ. ಅಂದ್ರೆ ಪಿ ಅಂದ್ರೆ ಪವನ, ಎಸ್ ಅಂದ್ರೆ ಸವಿತಾ ನಮ್ಮ ಅಕ್ಕನ ಹೆಸರ. ಇನ್ನೊಬ್ಬರು ದೊಡ್ಡ ಅಕ್ಕನ ಹೆಸರ ರೇಣುಕಾ ಅಂಥೇಳಿ. ನನ್ನ ಮುದ್ದು ತಮ್ಮ, ನನ್ನ ಮುದ್ದು ತಮ್ಮ ಅಂದ್ರೆ ಈ ರೀತಿ ರಾಖಿ ಕಟ್ಟಿದ್ದು ಒಂದು ಚಿತ್ರ ತೋರಿಸಿದ ತೋರ್ಸದ ಹೆಂಗೈತೈತಿ ನನ್ನ ಮುದ್ದು ತಮ್ಮ. ನಮ್ಮವ್ವ ಎಮೋಷನ್ ಆಗಿಬಿಡ್ತಾಳೆ ಹಿಂಗೆ ಹೇಳಕೈತಿ ಬಿಟ್ಟು, ಎಮೋಷನ್ ಆಗೋ ಅವಶ್ಯಕತೆ ಇಲ್ಲ, ನೋಡಿ ಆರಾಮಾಗೆ. ರಕ್ಷಾಬಂಧನ ಭಾರತದ ಜನಪ್ರಿಯ ಹಬ್ಬವಾಗಿದೆ. ಇದು ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿಯ ಸೇತುವೆಯಾಗಿದೆ. ನಿಮ್ಮ ಮಗಳಾದ ಸವಿತಾ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು ಅವ್ವ. ಹಾಗೂ ನನ್ನ ಮಗಳಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
Thank you so much ರೀ ಅಂತೀರಿ.
ಶರಣು. ನನ್ನ ತಮ್ಮನಿಗೂ ರಾಖಿ ಹಬ್ಬದ ಶುಭ ಹಾರೈಕೆಗಳು. Thank you so much sister. ಎಲ್ಲರೂ ಅಲ್ಲಿ ಕ್ಷೇಮವಾಗಿದ್ದೀರೆಂದು ಭಾವಿಸುತ್ತೇನೆ. ಇಲ್ಲಿ ನಾನು ಕೂಡ ಕ್ಷೇಮವಾಗಿದ್ದೇನೆ.
ನಾವೆಲ್ಲರೂ ಇಲ್ಲಿ ಸೂಪರ್ ಆಗಿದ್ದೀವಿ.
ನಾವಂತೂ ಇಲ್ಲಿ ಸೂಪರ್ ಆಗಿದ್ದೀವಿ. ಆಗ ನೀ ಕಳಿಸಿದ ರಾಖಿನೂ ಕಟ್ಕೊಂಡೇನಿ. ವಿಡಿಯೋ ಮಾತ್ರ ನೋಡ್ಯವ ನೀವು ಸವಿತಾ. ಹೇಳಿ ಒಂದೇನೋ ಒಂಥರ ಏನಪ್ಪ ಕವನ ಟೈಪ್ ಬರ್ದಾಳ ನಾ ನೋಡ್ರಿ.
ಕವನ. ಹ್ಮ್
ಹೇಳಬೇಕು ಎನಿಸಿತು ಸಾವಿರ ಸಾಲು, ಆದರೆ ನಿನ್ನ ಎದುರು ಮೌನವೇ ಲೇಸು ಸಾವಿರ ಪಾಲು ಅಂತ ಕಳಿಸಿದಾಳ. ಏಕೆಂದರೆ ನೀನು ಮಾತಿಗಿಂತ ಮೌನವನ್ನೇ ಇಷ್ಟಪಡುವೆ ಎಂದು ನಾನು ಭಾವಿಸಿರುವೆ. ಅದು ಅನ್ಕೆ ಕರೆನ, ಹೌದಾ? ಮತ್ತು ಮುಂದೇನಪ್ಪ ಅಂತಂದ್ರೆ, ತಾಯಿಗೆ ತಕ್ಕ ಮಗನಾಗಿ, ಹೆಂಡತಿಗೆ ತಕ್ಕ ಪತಿಯಾಗಿ, ಅಕ್ಕ ತಂಗಿಯರಿಗೆ ನೆನೆಸುವ ಹಾಗೂ ಪ್ರೀತಿಯ ತಮ್ಮನಾಗಿ, ಸಮಾಜಕ್ಕೆ ಒಳ್ಳೆಯ ಪ್ರಜೆಯಾಗಿ, ದೇಶಕ್ಕೆ ಅತ್ಯುತ್ತಮ ಸೈನಿಕನಾಗಿ, ಎಲ್ಲರಿಗೂ ಒಳ್ಳೆಯವನಾಗಿ, ಆರೋಗ್ಯವಂತನಾಗಿ ಬದುಕಿ ಬಾಳು ಹಾಗೂ ನಿನ್ನ ಕನಸೆಲ್ಲ ನನಸಾಗಲಿ ಎಂದು ತಿಳಿಸುತ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್. ಇಂತಿ ನಿನ್ನ ಪ್ರೀತಿಯ ಅಕ್ಕ ಸವಿತಾ. ನೀ ಕಳಿಸಿದ ಲೆಟ್ರ ನನಗೆ ಭಾಳ ಇಷ್ಟ ಅಥವಾ ಮುಗ್ಯಾಂಬ ಖುಷ್ ಹೋಗ್ಯಾ.
ಸೂಪರ್.
ಓಕೆ,
ಮಸ್ತ್ ಆಗೈತಿ ಎಲ್ಲ.
ಗಿಫ್ಟ ನಿನಗೆ ನಾನು ಆಲ್ರೆಡಿ ವಾಟ್ಸಪ್ದಾಗ ಕಳಿಸಿದ್ದೀನಿ. ಅದು ಸ್ಮಾಲ್ ಗಿಫ್ಟ, ನಿನಗೆ ಸಪ್ರೇಟ್ ಗಿಫ್ಟ್ ಏನಂತ ನಾನು ಊರಿಗೆ ಬಂದಾಗ ಕೊಡ್ತೀನಿ. ಬಾಕಿ ನನಗೆ ಭಾಳ ಖುಷಿ ಆಯಿತು. ಏನಪ್ಪ ಅಂತಂದ್ರೆ ಎಲ್ಲರೂ ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾರೆ. ನಾನು ರಕ್ಷಾಬಂಧನವನ್ನು ಆಚರಣೆ ಮಾಡೋದಕ್ಕಿಂತ ಜಾಸ್ತಿ ಕೇಳಿದ್ದೀನಿ, ಹೌದಾ ರಕ್ಷಾಬಂಧನ ನಡೆಯೋದೈತಪ್ಪ ಈ ವರ್ಷ ಅಂತೇಳಿ. ಆದ್ರೆ ಆನ್ ಗ್ರೌಂಡ್ದಾಗ ನಾನು ಕಟ್ಟಿಸ್ಕೊಂಡಿಲ್ಲ. ಯಾಕಂದ್ರೆ ನಾನು ಡ್ಯೂಟಿ ಆಗಿರೋ ಕಾರಣಕ್ಕೆ ಏನಾಗೈತಿ, ರಕ್ಷಾಬಂಧನಗಳು ನಮ್ಮ ಅಕ್ಕ ಕಟ್ಟಿರ್ತೇವೆ ಪಾಪ ಕಳಿಸಿರ್ತಿದ್ರು ಅಡ್ರೆಸ್ಸಿಗೆ. ರಕ್ಷಾ ನಮ್ಮ ರಕ್ಷಾಬಂಧನ ಮುಗಿದ ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಬಂದು ಮುಟ್ತಿದ್ವು. ಅವು ಜಲ್ದಿ ಬಂದು ಮುಟ್ಟಿದ್ರು ಬೇಸ್ದಾಗ ಇರ್ತಿದ್ವು, ಅಂದ್ರೆ ಕೆಳಗೆ ಇರ್ತಿದ್ವು, ನಾನು ಮ್ಯಾಗ ಇರ್ತಿದ್ದೆ. ಅವು ಬಂದು ಮುಟ್ಬೇಕಾದ್ರೆ ನಾನು ಸ್ವಲ್ಪ ದಿನ ಆಗ್ಬಿಡ್ತಿದ್ವು, ಬರೋದ್ರಾಗ ಕೆಲವೊಂದು ಲೆಟ್ರ್ ಹರಿದಿರ್ತಿದ್ವು.
ಅವು ಮುಟ್ಟಿದ್ರು ಅವು ಮತ್ತೆ ಕಟ್ಟೋರು ಯಾರು ಇರಂಗಿಲ್ಲ ಅಲ್ಲಿ.
ಸೊ ಕಟ್ಟವ್ರು ಯಾರು ಎಷ್ಟೋ ಮುಟ್ಟಿದ್ದು ವಾಪಸ್ ಮನೆ ತೊಗೊಂಬಂದು ಕಿಶನ್ ಸೇಫಾಗಿ ಇನ್ನೂ ಹಂಗೆ ತೆಗೆದಿಟ್ಟಿದ್ದೆ ನಾನು. ಬಟ್ ಈ ಸರಿ ಮಾತ್ರ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಮ್ಮ ಇಬ್ಬರು ಅಕ್ಕ ಕಳಿಸಿದ್ದ ರಾಖಿ ನನಗೆ ಬಂದು ಮುಟ್ಟಿತ್ತು. ಹಾಗೂ ನಾ ರಕ್ಷಾ ಬಂಧನ ದಿವಸನ ನಾ ಕಟ್ಕೊಂಡು ಬಾಜುಕೊಬ್ಬರು ಸಿಸ್ಟರ್ ಕಡೆಯಿಂದ ಫುಲ್ ಅಂದ್ರೆ ಫುಲ್ ಖುಷಿ ಆಯ್ತು ನನಗೆ. ಹೆಚ್ಚಿಗೆ ಏನು ನನ್ನ ಕಡೆ ನಮ್ಮ ಮಾತು ಬರೋಲ್ರು. ನಾ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಅಕ್ಕ ತಂಗಿಯರ ಸಾರಿ ಅಕ್ಕ ತಮ್ಮನ ಬಾಂಧವ್ಯ ಅನ್ನೋದು ಭಾಳ ಒಂದು ಅದ್ಭುತವಾದ ಬಾಂಧವ್ಯ. ಈ ಬಾಂಧವ್ಯ ಯಾರು ಅಕ್ಕ ತಂಗಿ ಸಾರಿ ಅಕ್ಕ ತಮ್ಮನ ಯಾರು ಹೊಂದಿರ್ತಾರ ಅವ್ರಿಗೆ ಗೊತ್ತಿರತಿ, ಇರ್ಲಾರ್ದವ್ರಿಗೆ ಅದ್ರ ಪೇನ ಬೇರೆ ಇರ್ತೈತಿ. ಸೊ ಹೀಗಾಗಿ ಎಲ್ಲರೂ ಇದ್ದವ್ರು ಆತು ಇರ್ಲಾರ್ದವ್ರು ಆತು, ಬಾಜುಕ್ ನಿಮ್ಮ ಬಾಜುಕೊಬ್ಬ ತಮ್ಮ ಅದಾನ, ಅವ್ರಿಗೆ ಯಾರಿಗೆ ಹಾಕಿಲ್ಲ ಅಂದ್ರೆ ನೀವೇನು ಮಾಡ್ರಿ, ಅವ್ರಿಗೆ ರಕ್ಷಾಬಂಧನ ತೊಗೊಂಬಂದ ಕಟ್ರಿ, ಆ ಕೊರಗನ ಅವರಿಂದ ನಿವಾರಣೆ ಮಾಡ್ರಿ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ. ಬಾಕಿ ಎಲ್ಲ ನಮ್ಮ ಜ ಕರ್ನಾಟಕ ಜನತೆಗೆ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವ ರಕ್ಷಾಬಂಧನಕ್ಕೆ ನೀವೊಂದೆರಡು ಮಾತು ಹೇಳೋ ನೋಡೋಣ, ಏನು ಹೇಳ್ತೀವಿ ನಮ್ಮೆಲ್ಲ ನಾಡು ಜನತೆಗೆ?
ಹೇಳ. ನೂಲು ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ಕರ್ನಾಟಕ ಜನದ ಜನ ಎಷ್ಟು ಮಂದಿ ಇದೀರಿ ಅಷ್ಟು ಮಂದಿ ಎಲ್ಲ ಈ ನೂಲುಣ್ಣಿಗೆ ರಾಖಿ ಬರ್ತಾವ. ರಾಖಿ ಹಬ್ಬ ಯಾರು ಅಣ್ಣದೇರು ತಮ್ಮದೇರು ದೂರ ಇರ್ತಾರ ಅವ್ರಿಗೆ ಹೋಗಿ ನೀವೇ ಹೋಗಿ ಅವ್ರಿಗೆ ರಾಖಿ ಕಟ್ಟಿ ಬರಬೇಕು. ಇದು ದೊಡ್ಡ ಹಬ್ಬ, ಗಂಡಸು ಮಕ್ಳದು ದೊಡ್ಡ ಹಬ್ಬ, ಹೆಣ್ಮಕ್ಳದು ದೊಡ್ಡ ಹಬ್ಬ. ಮತ್ತು ನಿಮಗೆ ಹೋಗೋದು ಆಗಲಿಲ್ಲ ಅಂದ್ರೆ ಲೆಟ್ರ್ ಬರೆದು ಅವ್ರು ನಿಮ್ಮ ಅಣ್ಣದೇರು ತಮ್ಮದೇರು ಎಲ್ಲಿರ್ತಾರೆ ಅಲ್ಲಿ ಕಳಿಸ್ಬಿಡ್ರಿ.
ಇವತ್ತು ಹೆಂಗೆ ನಮ್ಮ ರೇಣುಕ ನಮ್ಮ ಸವಿತಾ ಕಳಿಸಿ
ಅವರು ರೇಣ ನಮ್ಮ ಮಗಳು ರೇಣಕ ಸವಿತಕ್ಕ ಇಬ್ಬರು ನನ್ನ ಮಗನಿಗೆ ಕಳಿಸ್ಯಾರ. ನನ್ನ ಮಗ ಅಷ್ಟು ಖುಷಿಯಾಗ್ಯಾನ. ನೀವು ಕಳಿಸಿದ್ರೆ ನಿಮ್ಮ ಅಣ್ಣದೇರು ತಮ್ಮದೇರು ಅಷ್ಟು ಖುಷಿ ಆಗ್ತಾರೆ. ಮತ್ತು ಅಕ್ಕದೇರು ತಂಗಿದೇರು ಇಲ್ಲಾರ್ದವರು ನಮ್ಗೆ ಯಾರೂ ಇಲ್ಲ ಅಂತಂದ್ರೆ ನೀವು ಯಾರೇ ಮನೆ ಬಾಜುಕಿದ್ದವ್ರು ಅಕ್ಕದೇರು ತಂಗಿದೇರು ಆಗ್ತಿದ್ರೆ ನೀವು ಹೋಗಿ ಅವ್ರಿಗೆ ರಾಖಿ ಕಟ್ಟಿ ಬರ್ರಿ, ಅವರು ಖುಷಿ ಆಗ್ತಾರೆ.
ಹ್ಮ್
ಇದು ರಾಖಿ ಹಬ್ಬ ಅಂದ್ರೆ ಸಣ್ಣ ಹಬ್ಬ ಅಲ್ಲ, ದೊಡ್ಡ ಹಬ್ಬ.
ಹ್ಮ್
ಈಗ ರಕ್ಷಾಬಂಧನ ಅಂತಾರೆ, ನಾವು ನೂಲು ಹುಣ್ಣಿಮೆ ಅಂತೀವಿ ಹಿಂದಿನ ಮಂದಿ.
ಹ್ಮ್
ಎಲ್ಲರಿಗೆ ನನ್ನ ನೂಲುಣ್ಣಿಯ ಹಾರ್ದಿಕ ಶುಭಾಶಯಗಳು.
ನನ್ನ ಅನ್ನೋದಕ್ಕಿಂತ ಎಲ್ಲರಿಗೂ ನೂಲ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ನಾಡಿನ ಜನತೆಗೆ ನಮ್ ಕಡೆ ಅಂತ ಅಷ್ಟ ಅಂತಲ್ಲ, ಎಲ್ಲಾ ಕಡೆನೂ ಆಚರಣೆ ಮಾಡ್ತಾರೆ.
ನಾಡಿನ ಜನತೆಗೆ ನನ್ನ
ಈಗ ನಾವಿದ್ದಲ್ಲಿ ಆಯ್ತು ಎಲ್ಲಾ ಕಡೆ.
ನಮ್ಮ ಮಮ್ಮಿ ಏನಿಲ್ಲ, ವಿಡಿಯೋ ಮಾಡೋದ್ನಾಗ ನಾ ಅದನ್ನ ಹೇಳ್ತೀನಪ್ಪ ಇದನ್ನ ಹೇಳ್ತೀನಪ್ಪ ಅಂತ ಆಲ್ರೆಡಿ ಮೈಂಡ್ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಏನು ಮಾಡ್ಬಿಡ್ತಾರೆ, ಕ್ಯಾಮ್ರಾ ಅಂತ ಹಿಡಿದ್ಮೇಲೆ ನಮ್ಮ ಮಮ್ಮಿಯರಿಗೆ ಏನಾಗಿರ್ತದೆ, ಸ್ವಲ್ಪ ತತ್ರ ಬತ್ರ ಆಗ್ಬಿಡ್ತಾರೆ. ಏನು ಹೇಳ್ಬೇಕು, ನೀ ಏನು ಹೇಳಕತ್ತೀನಿ ಏನು ಹೇಳಕತ್ತಿಲ್ಲ ಅಂತೇಳಿ ಕನ್ಫ್ಯೂಸ್ ಆಗ್ತಾರೆ.
ಅದ ಸ್ವಲ್ಪ ಒಂಥರ ಏನೋ ಮುಜುಗರ ಆಗ್ತೈತೆ.
ಎಂತೆಂಥ ದೊಡ್ಡದವರು ತತ್ರ ಬತ್ರ ಆಗ್ತಾರೆ. ಯಾವ ನೀ ಆಗೋದ್ರಾಗ ಏನು ಹತ್ಬೇಕು ಕಾಮನ್, ನೀವು ಒಂದೊಂದು ನಿನ್ನ ಮಾತು ನುಡಿ ಮುತ್ತ ಬೇ ನುಡಿ ಮುತ್ತ, ನಿನ್ನ ಮಾತು ಭಾಳ ಜನಕ್ಕೆ ಲೈಕ್ ಹಾಕುವಲ್ಲ, ಒಂದೊಂದು ಮಾತು ನೀನು ನುಡಿ ಮುತ್ತ.
ಅಜ್ಜಿ ಮಾತ್ ಬಾಳ ಯಾಕಕ್ಕ, ಅಜ್ಜಿ ಸಂಬಂಧನ ವಿಡಿಯೋ ಮಾಡ್ತೀವಿ ಅಂತಾರ.
ನೂಲುಣ್ಣಿಯ ಆರ್ಥಿಕ ನನ್ನ ಕರ್ನಾಟಕ ಜನರಿಗೆ ಶುಭಾಶಯಗಳು.
ವಾ, ನೋಡು ಹ್ಯಾಂಗ ಬೆಂಕಿ ಹೋಗಿದ್ದಾಳೆ ಡೈಲಾಗ್, ಡೇಂಜರ್. ಹೇಳ ಎಲ್ಲರಿಗೂ ಒಂದು ಲಾಸ್ಟ್ ಹೇಳ್ಬಿಡು, ಏನು ಹೇಳ್ತೀನಿ ಅಂತ. ನೀನು ಫೈನಲ್ ಡೈಲಾಗ್ ನೀನೇ ಹೇಳ್ಬೇಕು ಅದನ್ನ.
ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, Subscribe ಮಾಡಿರಿ.
ಹ್ಮ್
ನಮ್ಮ Subscribe ಅನ್ನೋದು ಕಲ್ತ್ಬಿಟ್ಟು ಹೊಡಿ ಹೊಡಿ ಹ್ಯಾಂಡ್ ಹಿಡಿ ಶೇಕ್ ಹ್ಯಾಂಡ್ ಹಿಡಿ. ಹಾಂ, good good very good. Okay, ನಾವು ಹಬ್ಬವನ್ನು ಈ ರೀತಿ ಆಚರಣೆ ಮಾಡೀವಿ, ನೀವು ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ರಿ ಅಂತೇಳಿ ತಿಳಿಸ್ರಿ.
ಕಮೆಂಟ್ ಮೂಲಕ ತಿಳಿಸ್ಕೊಡ್ರಿ.
ಎಲ್ಲರಿಗೆ ಒಳ್ಳೇದಾಗಲಿ, ಶುಭ ದಿನ.
ಇನ್ನೊಂದ್ಸಲ ರಕ್ಷಾ ಬಂದನದ ಹಾರ್ದಿಕ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.